ಆಕಾಶವಾಣಿ ಶಿವಮೊಗ್ಗ ಜಿಲ್ಲೆಯ ಸ್ವಾತಂತ್ರ್ಯ ಹೋರಾಟಗಾರರ ಪರಿಚಯ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ ಶಿವಮೊಗ್ಗ ಕರ್ನಾಟಕ ಸಂಘದ ಅಧ್ಯಕ್ಷರಾದ ಎಮ್.ಎನ್. ಸುಂದರರಾಜ್. ಇವರೊಂದಿಗೆ ಭಾಗವಹಿಸುವವರು ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್. ಭಟ್.
ಹೌದು ಕೇಳುಗರೆ, ಪ್ರತಿಯೊಬ್ಬ ಭಾರತೀಯನೂ ಕೂಡ ಭಾರತದಲ್ಲಿ ಹುಟ್ಟುವುದೇ ಹೆಮ್ಮೆ ಅಂತ ನಾವು ಈಗ ಹೇಳ್ತಾ ಇದ್ದೀವಿ. ಆದರೆ ಈ ಹೆಮ್ಮೆಯ ನಾಡನ್ನು ಕಟ್ಟುವುದಕ್ಕೆ ಬ್ರಿಟಿಷರ ವಿರುದ್ಧ ಹೋರಾಡಿ ನಾವು ಬಂಧಮುಕ್ತರಾಗಿ ಸ್ವಾತಂತ್ರ್ಯವನ್ನು ಪಡೆಯುವುದಕ್ಕೆ ದೇಶದಾದ್ಯಂತ ಹತ್ತು ಹಲವು ಗಣ್ಯರು ಮಹನೀಯರು ಶ್ರಮವಹಿಸಿದ್ದಾರೆ. ಅದರಲ್ಲಿ ನಮ್ಮ ಶಿವಮೊಗ್ಗ ಜಿಲ್ಲೆಯೂ ಕೂಡ ಕಡಿಮೆ ಏನಲ್ಲ. ಸ್ವಾತಂತ್ರ್ಯ ಚಳುವಳಿ ಅಂತಂದ ಕೂಡಲೇ ನಮಗೆ ಮೊತ್ತ ಮೊದಲು ನೆನಪಾಗುವಂಥದ್ದು ಅಹಿಂಸಾತ್ಮಕ ರೀತಿಯಲ್ಲಿಯೇ ಹೋರಾಡಿ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತಹ ಗಾಂಧೀಜಿಯವರು. ಆದರೆ ಗಾಂಧೀಜಿಯವರಿಂದ ಪ್ರೇರಿತರಾಗಿ ಸ್ವಾತಂತ್ರ್ಯ ಹೋರಾಟಕ್ಕೆ ಧುಮುಕಿದವ ಶಿವಮೊಗ್ಗದ ಹತ್ತು ಹಲವು ಮಹನೀಯರ ಬಗ್ಗೆ ಒಂದಿಷ್ಟು ಪರಿಚಯಗಳನ್ನು ನಾವು ಈ ಆಗಸ್ಟ್ ತಿಂಗಳಲ್ಲಿ ಮಾಡ್ತಾ ಇರೋದು ನಿಮಗೆಲ್ಲ ಗೊತ್ತೇ ಇದೆ. ಇಂದು ನಾವು ಕರ್ನಾಟಕದ ಮುಖ್ಯಮಂತ್ರಿಯೂ ಆಗಿದ್ದಂತಹ ಸ್ವಾತಂತ್ರ್ಯ ಹೋರಾಟಗಾರರಾದ ಕಡಿದಾಳ ಮಂಜಪ್ಪನವರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಈಗ ಇದನ್ನು ತಿಳಿಸೋದಕ್ಕೆ ನಮ್ಮೊಟ್ಟಿಗಿದ್ದಾರೆ ಕರ್ನಾಟಕ ಸಂಘದ ಅಧ್ಯಕ್ಷರಾದಂತಹ ಎಮ್.ಎನ್. ಸುಂದರರಾಜ್ ಅವರು. ಸುಂದರರಾಜ್ ಅವರೇ, ಕಡಿದಾಳ ಮಂಜಪ್ಪನವರು ಅಂತಂದ ಕೂಡಲೇ ಏನನ್ಸುತ್ತೆ?
ಪ್ರಾಮಾಣಿಕತೆ, ದಕ್ಷತೆ ಅಂದ ತಕ್ಷಣ ನಮಗೆ ನೆನಪಾಗ್ತಕ್ಕಂಥದ್ದು ಕಡಿದಾಳ್ ಮಂಜಪ್ಪನವರು. ಕಡಿದಾಳ್ ಮಂಜಪ್ಪನವರು ಮೂಲ ತೀರ್ಥಹಳ್ಳಿ ತಾಲೂಕಿನವರು. ಕಾನೂನು ಪದವಿ ಪಡೆದು ವಕೀಲರಾದರೂ ಸಹ ಗಾಂಧೀಜಿಯವರನ್ನು 1927ರಲ್ಲಿ ಯಾವಾಗ ಭೇಟಿಯಾಗ್ತಾರೆ ಅವತ್ತಿನಿಂದ ಅವರ ತತ್ವಗಳಿಗೆ ಮಾರು ಹೋದರು. ವಕೀಲಿ ವೃತ್ತಿಯನ್ನು ತೊರೆದು ಶಿವಪುರದ ಧ್ವಜ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡರು. ನಂತರ ಅರಣ್ಯ ಸತ್ಯಾಗ್ರಹದಲ್ಲಿಯೂ ಭಾಗವಹಿಸಿದರು. 1942ರ ಚಲೇಜಾವ್ ಚಳುವಳಿಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಸೆರೆಮನೆ ವಾಸ ಅನುಭವಿಸಿದರು. 1945ರ ನ್ಯಾಯ ವಿಧಾಯಕ ಸಭೆಗೆ ಅವಿರೋಧವಾಗಿ ಆಯ್ಕೆಯಾದಂತಹ ಒಬ್ಬ ಧೀಮಂತ ನಾಯಕ ಕಡಿದಾಳ್ ಮಂಜಪ್ಪನವರು. ಸ್ವಾತಂತ್ರ್ಯಾನಂತರವೂ ಸಹ ರಾಜ್ಯದಲ್ಲಿ ಜವಾಬ್ದಾರಿ ಸರ್ಕಾರ ರಚನೆಯಾಗಬೇಕೆಂದು ಹೋರಾಡಿ ಜೈಲು ಶಿಕ್ಷೆಯನ್ನು ಅನುಭವಿಸಿದರು. ನೀರಿನಲ್ಲಿದ್ದು ನೀರನ್ನು ಸ್ಪರ್ಶಿಸದ ಕಮಲದಂತೆ ಅವರ ಜೀವನ. ಗಾಂಧೀಜಿಯವರ ಕಟ್ಟ ಅನುಯಾಯಿಗಳಾಗಿದ್ದ ಶ್ರೀಯುತರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸಿ ಅನೇಕ ಬಾರಿ ಜೈಲು ಶಿಕ್ಷೆಯನ್ನು ಅನುಭವಿಸಿ ನಂತರ ರಾಜಕೀಯ ಕ್ಷೇತ್ರವನ್ನು ಪ್ರವೇಶ ಮಾಡಿದರು. ಹಲವಾರು ಬಾರಿ ವಿಧಾನಸಭಾ ಸದಸ್ಯರಾಗಿ ಆಯ್ಕೆಯಾದದ್ದೇ ಅಲ್ಲದೆ ಶಿಕ್ಷಣ ಸಚಿವರಾಗಿ, ಕಂದಾಯ ಸಚಿವರಾಗಿ, ಲೋಕೋಪಯೋಗಿ ಸಚಿವರಾಗಿ, ಆನಂತರ ಕೆಲಕಾಲ ಮುಖ್ಯಮಂತ್ರಿಯಾಗಿಯೂ ಸಹ ಸೇವೆ ಸಲ್ಲಿಸಿದರು. ಇಷ್ಟೆಲ್ಲ ಅಧಿಕಾರದಲ್ಲಿದ್ದರೂ ಅವರಿಗೆ ಇರೋದಕ್ಕೊಂದು ಮನೆ ಇರಲಿಲ್ಲ ಬೆಂಗಳೂರಿನಲ್ಲಿ.
ಅವರ ಕಾರ್ಯವೈಖರಿ ಹೇಗಿತ್ತು ಎಂಬ ಕಲ್ಪನೆ ಇದರಿಂದ ನಮಗೆ ತಿಳಿದು ಬರುತ್ತೆ. ಅನಂತರ ಅವರು ವಕೀಲಿ ವೃತ್ತಿಯಿಂದ ಸಂಪಾದಿಸಿ ಒಂದು ಸಣ್ಣ ಮನೆಯನ್ನು ಆಮೇಲೆ ಕಟ್ಕೊಂಡ್ರು, ಅದು ವಿಷಯ ಬೇರೆ. ಅವರ ಪ್ರಾಮಾಣಿಕತೆಯನ್ನು ಕಂಡಿದ್ದ ಜಯಚಾಮರಾಜೇಂದ್ರ ಒಡೆಯರ್ ಅವರು ಇವರಿಗೆ ಕೇವಲ 10,000 ರೂಪಾಯಿಗಳಿಗೆ ಒಂದು ಎಕರೆಯಷ್ಟು ಜಮೀನನ್ನು ಪ್ರತಿಷ್ಠಿತ ಪ್ಯಾಲೇಸ್ ಆರ್ಚರ್ಡ್ನಲ್ಲೇ ನೀಡಲು ಮುಂದಾದರು. ಆದರೆ ಕಡಿದಾಳ್ ಮಂಜಪ್ಪನವರಿಗೆ ಹಾಗೆ ಪಡೆಯೋದಕ್ಕೆ ಇಷ್ಟ ಇರಲಿಲ್ಲ. ಅದಕ್ಕೋಸ್ಕರವಾಗಿ ಆ ಒಂದು ವಿನಂತಿಯನ್ನು ಅವರು ನಯವಾಗಿ ನಿರಾಕರಿಸಿದರು. ನಂತರ ಅವರು ಲೋಕೋಪಯೋಗಿ ಇಲಾಖೆ ಸಚಿವರಾಗಿದ್ದ ಸಮಯದಲ್ಲಿ ಗುತ್ತಿಗೆದಾರ ಒಬ್ಬ ಬಂದು ಬೆಂಗಳೂರಿನ ಪ್ರತಿಷ್ಠಿತ ಸ್ಥಳದಲ್ಲಿ ಒಂದು ಬಂಗ್ಲೆ ಕಟ್ಟಿಸ್ಕೊಡ್ತೀನಿ ಅಂತ ಹೇಳಿದಾಗಲೂ ಸಹ ಅವರು ಅದಕ್ಕೆ ಒಪ್ಪಿಗೆ ನೀಡಲಿಲ್ಲ, ಅದನ್ನು ತಿರಸ್ಕರಿಸಿದರು. ಯಾಕೆ ಅಂದರೆ ಇಂಥ ಅನಾಯಾಸವಾಗಿ ಬರುವ ಯಾವುದೇ ಕೊಡುಗೆಯನ್ನು ತಾವು ಇಷ್ಟಪಡಲ್ಲ ಅಂತ ಖಡಾಖಂಡಿತವಾಗಿ ತಿಳಿಸಿದರು. ಇಂಥ ಕೊಡುಗೆಯ ಹಿಂದೆ ದುರುದ್ದೇಶ ಇರುತ್ತೆ ಅನ್ನೋದು ಅವ್ರಿಗೆ ಚೆನ್ನಾಗಿ ತಿಳಿದಿತ್ತು. ಕಡಿದಾಳರು ಮುಖ್ಯಮಂತ್ರಿ ಸ್ಥಾನದಿಂದ ನಿರ್ಗಮಿಸಿದ ಮರುದಿನವೇ ತಮ್ಮ ವಕೀಲಿ ವೃತ್ತಿಯನ್ನು ಮತ್ತೆ ಆರಂಭಿಸಿದರು. ಒಮ್ಮೆ ಒಂದು ಅವರ ಜೀವನದಲ್ಲಿ ಒಳ್ಳೆಯ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಘಟನೆಯನ್ನು ಅವರು ದಾಖಲೆ ಮಾಡಿದ್ದಾರೆ ಅವರ ಒಂದು ಜೀವನ ಚರಿತ್ರೆಯಲ್ಲಿ. ನನಸಾಗದ ಕನಸು ಅಂತ ಒಂದು ಜೀವನ ಚರಿತ್ರೆ ಬರೆದಿದ್ದಾರೆ. ಅದರೊಳಗೆ ಘಟನೆಯನ್ನು ಅವರು ಉಲ್ಲೇಖ ಮಾಡ್ತಾರೆ. ಸರ್ ಎಂ ವಿಶ್ವೇಶ್ವರಯ್ಯನವರು ಒಂದು ಬೆಳಗ್ಗೆ ಕಡಿದಾಳರ ಮನೆಗೆ ಅವರನ್ನು ನೋಡೋದಕ್ಕೋಸ್ಕರ ಬರ್ತಾರೆ. ಸರ್ ಎಮ್ಮಿಯಂತಹ ಒಬ್ಬ ಮೇಧಾವಿ ಮಹಾನ್ ವ್ಯಕ್ತಿ ತಮ್ಮನ್ನು ನೋಡೋದಕ್ಕೆ ತಮ್ಮ ಮನೆಗೇ ಬರ್ತಾರೆ ಅಂದರೆ ಅವರಿಗೆ ಆಶ್ಚರ್ಯದ ಜೊತೆಗೆ ಅಪಾರ ಸಂತೋಷ ಆಗುತ್ತೆ. ವಿಶ್ವೇಶ್ವರಯ್ಯನವ್ರನ್ನ ಕುರಿತು ಹೇಳ್ತಾರೆ, ಹೇಳಿ ಕಳಿಸಿದ್ರೆ ನಾನೇ ಬರ್ತಾ ಇದ್ನಲ್ಲ, ತಾವ್ಯಾಕೆ ಅಷ್ಟೊಂದು ತೊಂದರೆ ತಗೊಂಡ್ರಿ ಅಂತ. ಅದನ್ನು ಕೇಳಿ ವಿಶ್ವೇಶ್ವರಯ್ಯ ಹೇಳ್ತಾರೆ, ಬಹಳ ವರ್ಷಗಳ ನಂತರ ಮೈಸೂರು ರಾಜ್ಯದಲ್ಲಿ ಒಬ್ಬ ಪ್ರಾಮಾಣಿಕ ವ್ಯಕ್ತಿಯನ್ನು ನಾನು ಗುರುತಿಸಿದ್ದೀನಿ, ಅವರಿಂದ ಸ್ಫೂರ್ತಿ ಪಡೆಯೋದಕ್ಕೆ ಬಂದಿದ್ದೀನಿ ಅಂತ ಕಡಿದಾಳ್ ಮಂಜಪ್ಪನವರನ್ನು ಉದ್ದೇಶಿಸಿ ಹೇಳಿದಾಗ ಅವಾಗ ಕಡಿದಾಳ್ ಮಂಜಪ್ಪನವರ ಕಣ್ಣುಗಳಲ್ಲಿ ಆನಂದ ಬಾಷ್ಪ ತುಂಬಿ ಬರುತ್ತೆ. ಇಂಥ ಅಪರೂಪದ ರಾಜಕಾರಣಿ ಕಡಿದಾಳ್ ಮಂಜಪ್ಪನವರು. ಮಂಜಪ್ಪನವರು ಕೇವಲ ರಾಜಕಾರಣಿಯಾಗದೆ ಹೆಸರಾಂತ ನ್ಯಾಯವಾದಿಗಳೂ ಆಗಿದ್ದರು. ಅದರ ಜೊತೆಗೆ ಪಂಜರವಳ್ಳಿಯ ಪಂಜು, ನಾಳೆಯ ನೆಳಲು ಮತ್ತು ಕ್ರಾಂತಿಕೂಟ ಅನ್ನುವ ಕಾದಂಬರಿಗಳನ್ನು ಬರೆದಿದ್ದರು. ಅವರ ಆತ್ಮಕಥನ ನನಸಾಗದ ಕನಸು ಒಂದು ಅದ್ಭುತ ದಾಖಲೆಯಾಗಿ ನಮಗೆ ಕಂಡುಬರುತ್ತೆ.
ಕೇಳುಗರೆ, ಅತ್ಯಂತ ಸರಳ ಸಜ್ಜನಿಕೆಯ ಗಾಂಧಿ ತತ್ವದಿಂದ ಪ್ರೇರಿತರಾಗಿ ಸ್ವಾತಂತ್ರ್ಯ ಹೋರಾಟದಲ್ಲಿ ತಮ್ಮದೇ ಆದಂತಹ ಕೊಡುಗೆಯನ್ನು ಕೊಟ್ಟಂತಹ ಕಡಿದಾಳ್ ಮಂಜಪ್ಪನವರ ಬಗ್ಗೆ ಮಾಹಿತಿಯನ್ನು ಕೇಳ್ತಾ ಇದ್ರಿ. ನಮಗೆ ಸ್ವಾತಂತ್ರ್ಯ ಹೋರಾಟ ಅಂತ ಅಂದ ಕೂಡಲೇ ಒಂದನ್ನು ಪ್ರತಿಯೊಬ್ಬರೂ ನೆನೆಸ್ಕೋತಾರೆ. ಬ್ರಿಟಿಷರು ತಮ್ಮ ವಿರುದ್ಧ ಹೋರಾಡಿದವರನ್ನೆಲ್ಲವರನ್ನೂ ಕೂಡ ಹುಡುಕಿ ಹುಡುಕಿ ಅವರನ್ನು ಸೆರೆಮನೆಗೆ ತಳ್ಳುವುದು ಇಲ್ಲ ಸಾಯಿಸುವಂತಹ ಒಂದು ಪ್ರಕ್ರಿಯೆ ನಡೀತಾ ಇರುವಾಗ ಬ್ರಿಟಿಷರ ಕಣ್ಣು ತಪ್ಪಿಸಿ ಒಂದು ಚಳುವಳಿಯಲ್ಲಿ ಪಾಲ್ಗೊಳ್ಳುವುದೇ ಅತ್ಯಂತ ಕಷ್ಟಕರವಾದಂಥ ಕೆಲಸ ಆಗಿತ್ತು. ಅಂತಹ ಸ್ವಾತಂತ್ರ್ಯ ಹೋರಾಟಗಾರರು ಎಲ್ಲೆಂದರಲ್ಲಿ ಅಡಗಿ ಕುಳಿತು ತಮ್ಮದೇ ಆದಂತಹ ಒಂದು ಕಾರ್ಯಚಟುವಟಿಕೆಯಲ್ಲಿ ತೊಡಗಿಕೊಳ್ತಾ ಇದ್ದಂತಹ ದಿನ ಒಂದಿತ್ತು. ಅಂತಹ ಸಂದರ್ಭದಲ್ಲಿ ತಮ್ಮ ಮನೆಯನ್ನು ಈ ಒಂದು ಸ್ವಾತಂತ್ರ್ಯ ಹೋರಾಟಗಾರರಿಗೆ ಅಡಗು ತಾಣವನ್ನಾಗಿ ಮಾರ್ಪಡಿಸಿದಂತಹ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರರು ನಮ್ಮ ಶಿವಮೊಗ್ಗದಲ್ಲಿ ಇದ್ದರು. ಗಾಂಧಿ ಹೆಸರಿನಿಂದನೇ ತಮ್ಮನ್ನು ಗುರುತಿಸಿಕೊಂಡಂತಹ ಒಬ್ಬ ವ್ಯಕ್ತಿ ಗಾಂಧಿ ಬಸಪ್ಪನವರು. ಈಗ ಗಾಂಧಿ ಬಸಪ್ಪನವ್ರ ಬಗ್ಗೆ ಎಮ್.ಎನ್. ಸುಂದರರಾಜ್ ಅವರೇ ನಮ್ಮ ಕೇಳುಗರಿಗೆ ಒಂದಿಷ್ಟು ಮಾಹಿತಿಯನ್ನು ಹೇಳಬೇಕು.
ಗಾಂಧಿ ಬಸಪ್ಪನವರು ಶ್ರೀಮಂತ ಕುಟುಂಬದಿಂದ ಬಂದವರಲ್ಲ, ಅತೀ ಕಡುಬಡತನದಿಂದ ಹಿಂದುಳಿದ ಪಂಗಡಕ್ಕೆ ಸೇರಿದ ಸಾಮಾನ್ಯ ವ್ಯಕ್ತಿಯಾಗಿದ್ದರು. ಆದರೆ ಅವರಲ್ಲಿದ್ದಂತಹ ಕೆಚ್ಚು, ದೇಶಪ್ರೇಮ, ಪ್ರಾಮಾಣಿಕತೆ ಅವರನ್ನು ಅಸಾಮಾನ್ಯ ವ್ಯಕ್ತಿಯನ್ನಾಗಿ ಮಾಡಿತು ಅಂತಂದರೆ ಅದು ಅತಿಶಯೋಕ್ತಿಯಲ್ಲ. ಶಾಲೆಯಲ್ಲಿ ಕೇವಲ 4ನೇ ತರಗತಿಯವರೆಗೆ ವಿದ್ಯಾಭ್ಯಾಸ ಮಾಡಿದರೂ ಸಹ ಜೀವನ ಅಂತಕ್ಕಂಥ ಶಾಲೆಯಲ್ಲಿ ಡಾಕ್ಟ್ರೇಟ್ ಪಡೆದಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅಂದರೆ ಗಾಂಧಿ ಬಸಪ್ಪನವರು. ಕೂಲಿ ನಾಲಿ ಮಾಡಿ ಜೀವನ ಮಾಡುತ್ತಿದ್ದ ಬಸಪ್ಪನವರು ಕ್ರಮೇಣ ಗಾರೆ ಕೆಲಸದವರಾಗಿ ಬಡ್ತಿ ಹೊಂದಿದರು. ಕೇವಲ ಕಟ್ಟಡಗಳನ್ನು ಕಟ್ಟಲಿಲ್ಲ, ದೇಶವನ್ನೇ ಕಟ್ಟುವ ಪವಿತ್ರ ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಂಡರು. ಮಾಡುವ ಕೆಲಸದಲ್ಲಿ ಪ್ರಾಮಾಣಿಕತೆ ಮೆರೆದು ಮಾಡಿದ ಕೆಲಸಕ್ಕೆ ತಕ್ಕಂತೆ ಪ್ರತಿಫಲ ಪಡಿತಾ ಇದ್ದರು. ಅವರಿಗೆ ಆದರ್ಶವಾಗಿದ್ದವರು ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರು. ಗಾಂಧಿ ಮಾರ್ಗದಲ್ಲೇ ನಡೆದು ಅವರ ಆದರ್ಶಗಳನ್ನು ಪರಿಪಾಲಿಸಿಕೊಂಡು ಬರ್ತಾ ಇದ್ದ ಬಸಪ್ಪನವರನ್ನು ಕಂಡ್ರೆ ಆಗಿನ ಕಾಲದ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಒಂದು ರೀತಿಯ ಪ್ರೀತಿ ಮತ್ತು ವಿಶ್ವಾಸ. ಹೀಗಾಗಿ ಅವರ ಮನೆ ಸ್ವಾತಂತ್ರ್ಯ ಯೋಧರ ಅಡಗು ತಾಣವಾಗಿ, ಕರಪತ್ರ ತಯಾರಿಸುವ ಕೇಂದ್ರವಾಗಿ, ಯುವಕರ ಶ್ರದ್ಧಾಸ್ಥಳವಾಗಿ ಮೆರೆದಿದ್ದು ಅದೊಂದು ಇತಿಹಾಸನೇ ಆಗೋಗಿದೆ. ಪ್ರತಿದಿನ ಬೆಳಗ್ಗೆ ಸಂಜೆ ಇಲ್ಲಿ ಪ್ರಾರ್ಥನೆ ಕಡ್ಡಾಯ ಆಗಿತ್ತು. ಬಸಪ್ಪನವರ ಮನೆಗೆ ದಿನಕರ್, ನಾಗಪ್ಪ ಶೆಟ್ಟರು, ಟಿಕಾರೆ ಶಂಕರ್ರಾವ್, ಖಾದಿ ಶಂಕರಪ್ಪ ಹೀಗೆ ಅನೇಕ ಜನ ಸ್ಥಳೀಯ ಸ್ವಾತಂತ್ರ್ಯ ಯೋಧರು ಆಗಾಗ ಭೇಟಿ ಕೊಡ್ತಾಯಿದ್ರು. ನಾಗಪ್ಪ ಶೆಟ್ಟರು ಭೂಗತರಾಗಿ ಬಂಧನದ ವಾರೆಂಟ್ ಪಡೆದಾಗ ಬಸಪ್ಪನವರ ಮನೆಯೇ ಅವರಿಗೆ ಆಶ್ರಯ ತಾಣ ಆಗಿತ್ತು. ಬಸಪ್ಪನವರು ತಮ್ಮ ಜೀವನದಲ್ಲಿ ಗಾಂಧಿ ತತ್ವವನ್ನು ಅಳವಡಿಸಿಕೊಂಡು ಅದರಂತೆ ಜೀವಿಸಿದವರು. ಮೂಢನಂಬಿಕೆಗಳನ್ನು ಪ್ರೋತ್ಸಾಹಿಸದೆ, ಅನುಸರಿಸದೆ ಇತರರಿಗೆ ಆದರ್ಶವಾಗಿದ್ದವರು. ಸುಳ್ಳು, ಮೋಸ, ವಂಚನೆಗೆ ಇವರಲ್ಲಿ ಜಾಗ ಇರಲಿಲ್ಲ. ತಾವು ಮತ್ತು ಮನೆಯವರು ಎಲ್ಲರೂ ಖಾದಿ ವ್ರತಧಾರಿಗಳಾಗಿದ್ದರು. ಗಾಂಧೀಜಿಯವರು ಜನವರಿ 30, 1948ರಲ್ಲಿ ಹುತಾತ್ಮರಾದಾಗ ಅಂದಿನಿಂದ ಜೀವನದ ಕೊನೆಯವರೆಗೂ ಪ್ರತಿ ವರ್ಷ ಜನವರಿ 30ರಂದು ಮೌನವ್ರತ ಮತ್ತು ಉಪವಾಸವನ್ನು ಕಟ್ಟುನಿಟ್ಟಾಗಿ ಅವರು ಆಚರಿಸ್ತಾ ಇದ್ದರು. ಅಷ್ಟು ಅವರು ಗಾಂಧಿ ಭಕ್ತರಾಗಿದ್ದರು. 1948ರಿಂದ ಪ್ರತಿ ವರ್ಷ ಬಸಪ್ಪನವರು ಗಾಂಧಿ ಜಯಂತಿಯನ್ನು ತಮ್ಮ ಮನೆಯಲ್ಲಿ ಆಚರಿಸ್ಕೊಂಡು ಬರ್ತಾಯಿದ್ರು. ಗಾಂಧೀಜಿಯವರ ಜೀವನ ಚರಿತ್ರೆ ಇವರಿಗೆ ಭಗವದ್ಗೀತೆಗೆ ಸಮಾನವಾಗಿರ್ತಕ್ಕಂಥದ್ದು. ಅವರ ಅಪರಿಮಿತ ಗಾಂಧಿ ಭಕ್ತಿಯನ್ನು ನೋಡಿದ ಜನ ಅವರನ್ನು ಗಾಂಧಿ ಬಸಪ್ಪ ಅಂತ ಗುರುತಿಸ್ತಾ ಇದ್ರು. ಬರೀ ಬಸಪ್ಪ ಅಂದರೆ ಯಾರಿಗೂ ಅರ್ಥನೇ ಆಗ್ತಿರಲಿಲ್ಲ. ಗಾಂಧಿ ಬಸಪ್ಪ ಅಂದರೆ ಅವರು ಚಿರಪರಿಚಿತರಾಗಿರ್ತಿದ್ರು.
ಅವರ ಸರಳ ಜೀವನ ಮತ್ತು ಅವರು ಸ್ವಾತಂತ್ರ್ಯ ಹೋರಾಟಕ್ಕೋಸ್ಕರವಾಗಿ ಮಾಡಿದ ಹೋರಾಟ, ಇದರಿಂದ ಸರ್ಕಾರದಿಂದ ನಿವೃತ್ತಿ ವೇತನ ದೊರೀತಾ ಇತ್ತು. ಅದು ಹೊರತು ಬೇರೆ ಯಾವ ಸವಲತ್ತನ್ನು ಸಹ ಅವರು ಸರ್ಕಾರದಿಂದ ನಿರೀಕ್ಷೆ ಮಾಡಲಿಲ್ಲ, ಪಡೀಲಿಲ್ಲ. ಶಿವಮೊಗ್ಗದಲ್ಲಿ ಒಂದು ಬೆಸ್ತರ ವಿದ್ಯಾರ್ಥಿ ನಿಲಯವನ್ನು ಕಟ್ಟಿಸಿದ ಕೀರ್ತಿ ಸಹ ಬಸಪ್ಪನವರಿಗೆ ಸಲ್ಲುತ್ತೆ. ಕರ್ನಾಟಕ ರಾಜ್ಯ ಗಂಗಾಮತಸ್ಥರ ಸಂಘದ ಸ್ಥಾಪಕರಾಗಿ ತಮ್ಮ ಸಮಾಜಕ್ಕೂ ನ್ಯಾಯ ಒದಗಿಸಿಕೊಟ್ಟಿದ್ದಾರೆ. ರಾಜಧಾನಿಯಲ್ಲಿರುವ ಸಮಾಜದ ಹಾಸ್ಟೆಲ್ ಸಹ ಬಸಪ್ಪನವರ ಶ್ರಮದ ಕೊಡುಗೆಯಾಗಿದೆ. ಶಿವಮೊಗ್ಗದಲ್ಲಿ ಒಂದು ವೃತ್ತಕ್ಕೆ ಮತ್ತು ಒಂದು ರಸ್ತೆಗೆ ಅವರ ಹೆಸರನ್ನು ಇಟ್ಟು ಗೌರವವನ್ನು ಸಲ್ಲಿಸಿರ್ತಕ್ಕಂಥದ್ದು ಅದು ಸಮಯೋಚಿತವಾಗಿರ್ತಕ್ಕಂಥದ್ದು. ಇಂದಿಗೂ ಅವರ ಕುಟುಂಬದವರು ಗಾಂಧಿ ಬಸಪ್ಪನವರ ಮನೆಯವರು ಎಂದಾಗ ಅವರ ಕುಟುಂಬದವರಿಗೆ ಹೆಮ್ಮೆ ಆಗೇ ಆಗುತ್ತೆ.
ಅವರ ಕುಟುಂಬದವರಿಗೆ ಮಾತ್ರ ಹೆಮ್ಮೆ ಅಲ್ಲ, ನಮ್ಮ ಶಿವಮೊಗ್ಗದ ಜನತೆಗೆ, ಅದೇ ರೀತಿಯಲ್ಲಿ ದೇಶದ ಜನತೆಗೆಲ್ಲರಿಗೂ ಕೂಡ ಹೆಮ್ಮೆ ಪಡುವಂತಹ ವ್ಯಕ್ತಿತ್ವ ಗಾಂಧಿ ಬಸಪ್ಪನವರದ್ದು. ಇನ್ನು ಗಾಂಧೀಜಿಯವರಿಂದ ಪ್ರೇರಿತರಾಗಿ ಸ್ವಾತಂತ್ರ್ಯ ಹೋರಾಟದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಶಿಕ್ಷಣ ಪ್ರೇಮಿಯೂ ಆದಂತಹ ಇನ್ನೊಬ್ಬ ಸ್ವಾತಂತ್ರ್ಯ ಹೋರಾಟಗಾರರನ್ನು ನಾವಿಂದು ಪರಿಚಯಿಸಬೇಕು ಸುಂದರರಾಜ್ ಅವರೇ. ಶಿವಮೊಗ್ಗದಲ್ಲಿ ಇದ್ದಂತಹ ಸ್ವಾತಂತ್ರ್ಯ ಪ್ರೇಮಿ, ಶಿಕ್ಷಣ ಪ್ರೇಮಿಯೂ ಆದಂತಹ ನಾಗಪ್ಪ ಶೆಟ್ಟರನ್ನ ನಾವು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳೇಬೇಕು.
ಎಸ್.ಆರ್. ನಾಗಪ್ಪ ಶೆಟ್ಟರು ಅಪ್ಪಟ ಗಾಂಧಿವಾದಿ, ಸರಳ ಜೀವಿ, ಸೇವೆಯೇ ತಮ್ಮ ಬಾಳಿನ ಗುರಿಯಾಗಿ ಹೊಂದಿದ್ದು ಅವರು ಶಿಕ್ಷಣದ ಬಗ್ಗೆ ಅವರಿಗೆ ಅಪರಿಮಿತವಾಗಿರ್ತಕ್ಕಂಥ ಒಂದು ಆಸಕ್ತಿ ಇತ್ತು. ಅದರ ಜೊತೆಗೆ ಉದ್ಯೋಗವನ್ನು ಕಲ್ಪಿಸಿಕೊಡ್ತಕ್ಕಂಥ ಸಣ್ಣ ಕೈಗಾರಿಕೆಯನ್ನು ಸ್ಥಾಪಿಸುವಲ್ಲಿ ಅವರು ಅಪಾರ ಆಸಕ್ತಿಯನ್ನು ಹೊಂದಿದ್ದರು. ಖಾದಿ ಗ್ರಾಮೋದ್ಯೋಗದ ಅಭಿವೃದ್ಧಿಗೆ ಅವರ ಕಾಣಿಕೆ ಬಹಳ ಅಮೂಲ್ಯವಾಗಿರ್ತಕ್ಕಂಥದ್ದು. ಖಾದಿ ವ್ರತವನ್ನು ಕೈಗೊಂಡಿದ್ದ ಶೆಟ್ಟರು ಕೊನೆಯುಸಿರುವರೆಗೂ ಸಹ ಖಾದಿಧಾರಿಗಳಾಗಿ ಗಾಂಧೀಜಿಯವರ ಪ್ರೇರಣೆಯಂತೆ ಸೇವೆ ಸಲ್ಲಿಸಿದರು. ಹೀಗಾಗಿ ಇಂದಿಗೂ ಪ್ರಾತಃ ಸ್ಮರಣೀಯರಾಗಿದ್ದಾರೆ. ನೂರಾರು ಜನರಿಗೆ ಉದ್ಯೋಗಾವಕಾಶವನ್ನು ಕಲ್ಪಿಸಿಕೊಟ್ಟು ಅವರ ಕುಟುಂಬ ನಿರ್ವಹಣೆಗೆ ಕಾರ್ಯಕರ್ತರಾಗಿದ್ದಾರೆ. ಅಸಂಖ್ಯಾತ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ನೆರವಾಗಿದ್ದಾರೆ. ಏಕೆಂದರೆ ಅವರು ಸ್ಥಾಪನೆ ಮಾಡಿರ್ತಕ್ಕಂಥ ರಾಷ್ಟ್ರೀಯ ಶಿಕ್ಷಣ ಸಂಸ್ಥೆ ಅನೇಕ ಶಿಕ್ಷಣ ಕಾಲೇಜುಗಳನ್ನು, ಶಾಲೆಗಳನ್ನು ಸ್ಥಾಪನೆ ಮಾಡಿ ನಮ್ಮ ನಾಡಿನ ಅನೇಕ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ನೆರವಾಗ್ತಾ ಇರ್ತಕ್ಕಂಥದ್ದು ಅದು ಬಹಳ ಎಲ್ಲರಿಗೂ ತಿಳಿದಿರ್ತಕ್ಕಂಥ ವಿಷಯ. ನಾಗಪ್ಪ ಶೆಟ್ಟರು ಮೂಲತಃ ಚಿಕ್ಕಮಗಳೂರು ಜಿಲ್ಲೆ ಸಕ್ಕರಾಯಪಟ್ಟಣದವರು. ರಂಗಯ್ಯ ಶೆಟ್ಟಿ ಮತ್ತು ರಂಗಮ್ಮ ಇವರ ಸುಪುತ್ರರಾಗಿ ಅವರು ಜನಿಸಿದ್ದು 13-4-1913ರಲ್ಲಿ.
ಆಗಲೇ ಅವರಿಗೆ ಶಿವಮೊಗ್ಗದಲ್ಲಿ ಏಕೆ ಶಿಕ್ಷಣ ಸಂಸ್ಥೆಗಳು ಹೆಚ್ಚಿಲ್ಲ ಅನ್ನುವ ಚಿಂತನೆ ಮೂಡಿತ್ತು. ಸ್ವಾತಂತ್ರ್ಯ ಹೋರಾಟದ ಕಾವು ಏರಿ ಶೆಟ್ಟರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಗಾಂಧೀಜಿಯವರ ಕರೆಯ ಮೇರೆಗೆ ಸಕ್ರಿಯವಾಗಿ ತೊಡಗಿಸ್ಕೊಂಡ್ರು. ಪ್ರಭಾತ ಪೇರಿ ನಡೆಸುವುದು, ಯುವಕರಿಗೆ ಸೇವಾದಳ ತರಬೇತಿ ನೀಡಿ ಸ್ವಾತಂತ್ರ್ಯ ಹೋರಾಟಕ್ಕೆ ಸಜ್ಜುಗೊಳಿಸುವುದು ಶೆಟ್ಟರು ಕೈಗೊಂಡ ಮೊದಲ ಕೆಲಸಗಳು. ಬೊಂಬಾಯಿ, ಹರಿಪುರ ಮುಂತಾದ ಕಡೆಗಳಲ್ಲಿ ಏರ್ಪಡಿಸಿದ್ದ ಕ್ರಾಂತಿಕಾರಿ ಅಧಿವೇಶನಗಳಲ್ಲಿ ಸ್ವಯಂ ಸೇವಕರಾಗಿ ಭಾಗವಹಿಸ್ತಾ ಇದ್ದರು. ಅಲ್ಲಿ ಕೈಗೊಂಡ ನಿರ್ಣಯಗಳನ್ನು ಇಲ್ಲಿಯ ಜನತೆಗೆ ಮುಟ್ಟಿಸಿ ಎಲ್ಲರೂ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಳ್ಳಬೇಕು ಅಂತ ಸಿದ್ಧಗೊಳಿಸ್ತಾ ಇದ್ರು. 1934ರಲ್ಲಿ ಹರಿಪುರ ಅಧಿವೇಶನದಲ್ಲಿ ಆಕರ್ಷಕ ಮಂಟಪ ರಚಿಸಿ ಗಾಂಧೀಜಿಯವರಿಂದ ಪ್ರಶಂಸೆಗೆ ಒಳಗಾಗಿದ್ದರು. 1932-33ರಲ್ಲಿ ಒಂದು ಬಾಲಕಾಶ್ರಮವನ್ನು ಸ್ಥಾಪಿಸಿ ಅದರಲ್ಲಿ ಕರನಿರಾಕರಣೆ ಚಳುವಳಿಯಲ್ಲಿ ಮನೆ ಮಠ ಕಳೆದುಕೊಂಡ ಮಕ್ಕಳಿಗೆ ಪುನರ್ವಸತಿ ಕಲ್ಪಿಸಿದರು. ಗಾಂಧೀಜಿಯವರ ಕರೆಯ ಮೇರೆಗೆ ಶಿವಮೊಗ್ಗದಲ್ಲಿ ಪ್ರಪ್ರಥಮವಾಗಿ ಖಾದಿ ಭಂಡಾರವನ್ನು ಸ್ಥಾಪನೆ ಮಾಡಿದರು. ಅರಣ್ಯ ಸತ್ಯಾಗ್ರಹದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಬಂಧಿಸಲ್ಪಟ್ಟರು. ಆಗ ನ್ಯಾಯಾಲಯವರಿಗೆ 7.5 ತಿಂಗಳ ಸೆರೆಮನೆ ವಾಸ ಶಿಕ್ಷೆ ವಿಧಿಸಿತು. 1942ರಲ್ಲಿ ಭಾರತ ಬಿಟ್ಟು ತೊಲಗಿ ಚಳುವಳಿ ಶಿವಮೊಗ್ಗ ಜಿಲ್ಲೆಯಲ್ಲೂ ತೀವ್ರಗೊಂಡು ಜನ ಸ್ವಯಂ ಸೇವಕ ಪ್ರೇರಿತವಾಗಿ ಚಳುವಳಿಯಲ್ಲಿ ಪಾಲ್ಗೊಂಡರು. ಈಸೂರಿನಲ್ಲಿ ಚಳುವಳಿ ನಡೆದಾಗ ಆ ಗ್ರಾಮ ಬಿಟ್ಟು ಓಡಿ ಹೋದವರಿಗೆ ನಾಗಪ್ಪ ಶೆಟ್ಟರು ನೊಂದವರ ಪುನರ್ವಸತಿ ಕಾರ್ಯವನ್ನು ಯಶಸ್ವಿಯಾಗಿ ನಿರ್ವಹಿಸಿದರು. ನೊಂದವರಿಗೆ ಸಾಂತ್ವನ ನೀಡಿ ಆತ್ಮಸ್ಥೈರ್ಯವನ್ನು ತುಂಬಿದರು. ಸರ್ಕಾರ ಹೂಡಿದ್ದ ಮೊಕದ್ದಮೆ ನಡೆಸಲು ಭೂಗತರಾಗಿದ್ದುಕೊಂಡೇ ಹಣ ಸಂಗ್ರಹಿಸಿ ನೆರವಾದರು. ಆಗ ಸರ್ಕಾರ ಎಚ್ಚೆತ್ತುಕೊಂಡು ಶೆಟ್ಟರನ್ನು ಬಂಧಿಸಲು ಮುಂದಾದರು. ಆದರೆ ಶೆಟ್ಟರು ಮಾತ್ರ ಮಾರುವೇಷದಲ್ಲಿ ಜನರನ್ನು ಹುರಿದುಂಬಿಸ್ತಾ ಇರ್ತಕ್ಕಂಥ ಕೆಲಸವನ್ನು ಮಾಡಿದರು. ಕಿಡಿ ಮತ್ತು ಕ್ರಾಂತಿ ಎಂಬ ಎರಡು ಪತ್ರಿಕೆಗಳನ್ನು ಪ್ರಕಟಿಸಿ ಜನರನ್ನು ಉತ್ತೇಜಿಸ್ತಾ ಇದ್ದರು. ಪೊಲೀಸರ ಅವಿರತ ಶೋಧ ಮಾಡಿ ಅವರನ್ನು 1943ರಲ್ಲಿ ಬಂಧಿಸಿ 7 ತಿಂಗಳ ಕಾರಾಗೃಹ ಶಿಕ್ಷೆ ವಿಧಿಸಿತು. ಸ್ವಾತಂತ್ರ್ಯ ನಂತರನೂ ಸಹ ಅವರು ತಮ್ಮ ಹೋರಾಟವನ್ನು ಬಿಡಲಿಲ್ಲ. 1947ರಲ್ಲಿ ಜವಾಬ್ದಾರಿ ಸರ್ಕಾರಕ್ಕಾಗಿ 42 ದಿನ ಅವರು ಹೋರಾಟ ಮಾಡಿ ಯಶಸ್ಸನ್ನು ಗಳಿಸಿದರು. 1952ರ ಚುನಾವಣೆಯಲ್ಲಿ ಶಿವಮೊಗ್ಗ ಕ್ಷೇತ್ರದಿಂದ ನಡೆದ ಚುನಾವಣೆಯಲ್ಲಿ ಅವರು ವಿಧಾನಸಭೆ ಸದಸ್ಯರಾಗಿ ಆಯ್ಕೆಯಾದರು. ನಾಗಪ್ಪ ಶೆಟ್ಟರು 1946ರಲ್ಲಿ ರಾಷ್ಟ್ರೀಯ ಶಿಕ್ಷಣ ಸಂಸ್ಥೆಯನ್ನು ಹುಟ್ಟಾಕಿದರು. ಇವತ್ತದು ಹೆಮ್ಮರವಾಗಿ ಬೆಳೆದಿರ್ತಕ್ಕಂಥ ಒಂದು ಸಂಸ್ಥೆಯಾಗಿದೆ. ಇವರ ಕಾರ್ಯವೈಖರಿಯನ್ನು ನೋಡಿ ಕುವೆಂಪು ಅವರು ಹೇಳ್ತಾರೆ, ನನಗೊಂದು ಪವಾಡ ಸಂದರ್ಶನ ಮಾಡಿದಂತಾಗಿದೆ. ಯಾಕೆ ಅಂದರೆ ನಾಗಪ್ಪ ಶೆಟ್ಟರ ಕಾರ್ಯವನ್ನು ನೋಡಿ ಅವರಿಗೆ ಆ ರೀತಿಯ ಒಂದು ಭಾವನೆ ಮೂಡಿತು. ಇಂತಹ ಒಬ್ಬ ಪ್ರಸಿದ್ಧ ಸ್ವಾತಂತ್ರ್ಯ ಹೋರಾಟಗಾರ, ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಜನಿಸಿ ಅನೇಕ ಸಮಾಜ ಸೇವಾ ಕಾರ್ಯಗಳನ್ನು ಮಾಡಿ ಇವತ್ತಿಗೂ ಸಹ ಚಿರಸ್ಮರಣೀಯರಾಗಿದ್ದಾರೆ ಅಂತಂದರೆ ಅದು ನಮ್ಮೆಲ್ಲರ ಭಾಗ್ಯ.
ನಮ್ಮೆಲ್ಲರಿಗೆ ಈ ರೀತಿಯ ಒಂದು ಸ್ವಾತಂತ್ರ್ಯದ ಅನುಭವವನ್ನು ಹಂಚಿಕೊಳ್ಳುವಂತಹ ಭಾಗ್ಯವನ್ನು ಕಲ್ಪಿಸಿಕೊಟ್ಟಂಥವರು ಹತ್ತು ಹಲವು ಮಹನೀಯರು, ಸ್ವಾತಂತ್ರ್ಯ ಹೋರಾಟಗಾರರು. ಅವರನ್ನು ನಾವು ನಿರಂತರವಾಗಿ ನೆನೆಸ್ಕೋತಾ ಇರಬೇಕು. ನಮ್ಮ ಸುತ್ತಮುತ್ತಲೂ ಇರತಕ್ಕಂತಹ ಸ್ವಾತಂತ್ರ್ಯ ಹೋರಾಟಗಾರರನ್ನು ಗೌರವಿಸಬೇಕು ಅಂತ ಹೇಳ್ತಾನೆ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ಸುಂದರರಾಜ್ ಅವರೇ, ನಮಸ್ಕಾರ.
ಇದುವರೆಗೂ ಶಿವಮೊಗ್ಗ ಜಿಲ್ಲೆಯ ಸ್ವತಂತ್ರ ಹೋರಾಟಗಾರರ ಪರಿಚಯ ಕೇಳಿದಿರಿ. ಭಾಗವಹಿಸಿದವರು ಶಿವಮೊಗ್ಗ ಕರ್ನಾಟಕ ಸಂಘದ ಅಧ್ಯಕ್ಷರಾದ ಎಮ್.ಎನ್. ಸುಂದರರಾಜ್. ಇವರೊಂದಿಗೆ ಪಾಲ್ಗೊಂಡವರು ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್. ಭಟ್.